ಮಸಾಲ ಪೂರಿ. ಮಸಾಲ ಪೂರಿಗೆ ಮೊದಲು ಪೂರಿ ಮಾಡ್ಕೊಳೋಣ ಅಂದ್ಬಿಟ್ಟು 3 ಕಪ್ ಆಗುವಷ್ಟು ಚಿರೋಟಿ ರವೆನ ಕಲ್ಸ್ಕೊಳಕ್ಕೆ ಅಂತ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಇರಲಿ ಅಂತ ಉಪ್ಪು ಹಾಕಿ, ಬಿಸಿ ಎಣ್ಣೆ ಕಾಯಿಸಿ ಒಂದು 3 ಕಪ್ಪಲ್ಲಿ ಒಂದು ಅರ್ಧ ಕಪ್ಪಷ್ಟು ಎಣ್ಣೆನ ಒಂದು ಕಾಲು ಭಾಗದಷ್ಟು ತೊಗೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೀಟಾಗಿ. ಉಗುರು ಬೆಚ್ಚಗಿರುವಂಥ ಎಣ್ಣೆ ಹಾಕ್ಕೊಂಡು, ಇನ್ನು ಅದಕ್ಕೆ ಬೇಕಾದಷ್ಟು ಹದ ನೋಡ್ಕೊಂಡು ನೋಡಿಕೊಂಡು ಸ್ವಲ್ಪನೇ ಉಗುರು ಬೆಚ್ಚಗಿರುವಂಥ ನೀರು ಹಾಕ್ಕೊತಾ ಇದ್ದೀನಿ. ಹಾಕೊಂಡು ಹಾಕ್ಕೊಂಡು ಕಲ್ಸ್ಕೊಬೇಕು. ಅದು ನೋಡ್ಕೊತಾ ಇರಬೇಕು, ಆ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೋಡಿಕೊಂಡು ನೀರು ಹಾಕ್ಕೊಂಡು ಒಂದು ಹದವಾಗಿ ಚಪಾತಿ ಹಿಟ್ಟು ಅದರಲ್ಲಿ ಕಲಿಸ್ಕೊಂಡು ಒಂದು ಅರ್ಧ ಗಂಟೆ ನೆನೆಯೋದಕ್ಕಿಂತ ಇಟ್ಟಿಟ್ಕೊತಾ ಇದ್ದೀನಿ. ಇನ್ನು ಇದಕ್ಕೆ ನೆನೆಸಿರುವಂಥ ಬಟಾಣಿ, ಆಲೂಗೆಡ್ಡೆ, ನೀರು ಮತ್ತು ಉಪ್ಪು ಹಾಕಿ ಒಂದು 3 ವಿಸಿಲ್, ಒಂದು 3ರಿಂದ 4 ವಿಸಿಲ್ ಬಂದರೆ ಸಾಕು. ಚೆನ್ನಾಗಿ ಬಟಾಣಿ ಬೆಂದಿರಬೇಕು. ಆಲೂಗೆಡ್ಡೆ ಸಹ ಸ್ಮ್ಯಾಶ್ ಆಗಿರೋಂಗಿದ್ರೆ ತುಂಬ ಚೆನ್ನಾಗಿ ಬಂದಿರುತ್ತೆ. ಇನ್ನು ಕಲಸಿರೋ ಅಂಥ ಹಿಟ್ಟನ್ನು ಚೆನ್ನಾಗಿ ಇನ್ನೊಂದು ಸಲ ನಾದ್ಕೊತಾ ಇದ್ದೀನಿ. ಇನ್ನು ಅದು ಪೂರಿ ಇದು ಹರ್ಕೊಂಡು ಲಟ್ಟಿಸ್ಕೊಬೇಕಲ್ಲ ಪೂರಿ ಮಾಡ್ಕೊಳೋದಕ್ಕೆ ಅಂದ್ಬಿಟ್ಟು. ಇನ್ನು ಇದು ಹಿಟ್ಟು ಲಟ್ಟಿಸ್ಕೊಬೇಕಾದ್ರೆ ಒಂಚೂರು ಏನು ಹಸಿಟ್ಟಾಗಲಿ, ಗೋಧಿ ಹಸಿಟ್ಟಾಗಲಿ, ಮೈದಾ ಹಸಿಟ್ಟಾಗಲಿ ಯಾವುದು ಹಾಕ್ದಲೇ ಬರೀ ಎಣ್ಣೆ ಹಾಕಿ, ರತೋಡಿಗೆ ಮಾತ್ರ ಎಣ್ಣೆ ಹಾಕ್ಬಿಟ್ಟು ಒಂದು ಮೀಡಿಯಮ್ ಸೈಜಲ್ಲಿ ಅರಿಬೇಕು. ತೀರಾ ಗಟ್ಟಿನೂ ಅರಿಬಾರ್ದು, ತೀರಾ ಮಂದ ಇರಬಾರ್ದು, ತೀರಾ ತೆಳ್ಳಗೂ ಇರಬಾರ್ದು. ತೆಳ್ಳಗಿದ್ರೆ ಪೂರಿ ಉಬ್ಬಲ್ಲ, ಗಟ್ಟಿ ಇದ್ದರೂ ಅಷ್ಟೇ ಪೂರಿ ಉಬ್ಬಲ್ಲ ನೀಟಾಗಿ. ಅದರಿಂದ ಮೀಡಿಯಮಾಗಿ ಅರ್ದು ಒಂದು ಕ್ಯಾಪ್ ಸಹಾಯದಿಂದ ರೌಂಡಿಗೆ ಕಟ್ ಮಾಡ್ಕೊತಾ ಇದ್ದೀನಿ. ಇನ್ನು ಮಿಕ್ಕಿರೋ ಅಂಥ ಹಿಟ್ಟನ್ನ ಇನ್ನೊಂದು ಉಂಡೆಗೆ ಆಗುತ್ತೆ ಅಂದ್ಬಿಟ್ಟು ಇದು ಎತ್ಕೊಂಡು ಉಂಡೆ ಮಾಡ್ಕೊತಾ ಇದ್ದೀನಿ. ಇನ್ನು ಎಣ್ಣೆನ ಕಾಯೋದಕ್ಕೆ ಇಟ್ಕೊತಾ ಇದ್ದೀನಿ. ಇಲ್ಲಿ ಒಂದು ಅರ್ಧ ಲೀಟ್ರಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಇನ್ನು ಇಲ್ಲಿ ಲೋ ಫ್ಲೇಮಲ್ಲೇ ಎಣ್ಣೆ ಕಾಯಿಸ್ಕೋಬೇಕು, ಹೈ ಫ್ಲೇಮಲ್ಲಿ ಕಾಯಿಸ್ಬಾರ್ದು. ಏಕೆ ಅಂದರೆ ಅದು ಕಾಯಿಸಿದಾಗ ಫುಲ್ ಇದಾಗೋಗುತ್ತೆ, ಬೇಗ ಸೀದೋದಂಗೆ ಆಗೋಗುತ್ತೆ ಎಣ್ಣೆ ಒಳಗೆ ಬಿಡ್ತಿದ್ದಂಗೆನೇ. ಆದ್ದರಿಂದ ಲೋ ಫ್ಲೇಮಲ್ಲೇ ಇಟ್ಟು ಕಾಯಿಸ್ಬೇಕು. ಒಂದೊಂದಕ್ಕೂ ಒಂದೊಂದು ಎರಡೆರಡು ಸೆಕೆಂಡ್ ಗ್ಯಾಪ್ ಬಿಟ್ಬಿಟ್ಟು ಹಾಕ್ಕೊಬೇಕು. ಒಂದೇ ಸಲ ಹಾಕ್ಕೊಂಡ್ರು ಕಚ್ಕೊಂಬಿಡುತ್ತೆ ಒಂದಕ್ಕೊಂದು ಅಂದ್ಬಿಟ್ಟು ಲೋ ಫ್ಲೇಮಲ್ಲೇ ನೀಟಾಗಿ ಎಲ್ಲ ಪೂರಿಗಳ್ನೆಲ್ಲನೂ ಕರ್ಕೊತಾ ಇದ್ದೀನಿ. ಇದು ಗೋಲ್ಡನ್ ಬ್ರೌನ್ ಬರೋವರೆಗೂ ನೀಟಾಗಿ ನೀಟಾಗಿ ಎಲ್ಲದನ್ನು ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಗೋಲ್ಡನ್ ಬ್ರೌನ್ ಬಂದಮೇಲೆ ಎತ್ಕೊಬೇಕು. ತುಂಬ ಕ್ರಿಸ್ಪಿಯಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಪೂರಿನೂ ಚೆನ್ನಾಗಿ ಬಂದಿತ್ತು. ಬಟ್ ಫಸ್ಟ್ ಟೈಮ್ ಈ ಥರ ಟ್ರೈ ಮಾಡಿದ ಪೂರಿನ. ಕೆಲವೊಂದು ಸಲ ಅಂಗಡಿಲೇ ತಂದ್ಬಿಟ್ಟು ಬರೀ ಮಸಾಲೆ ಮಾತ್ರ ಮಾಡ್ಕೊಂಡಿವು. ಈ ಸಲ ಪೂರಿನೂ ಮನೇಲೇ ಮಾಡಿದ್ರೆ ನಾವು ಸ್ವಲ್ಪ ರಿಸ್ಕ್ ಅನ್ಸಿದ್ರು ಬಟ್ ತುಂಬ ಟೇಸ್ಟ್ ಚೆನ್ನಾಗಿ ಬಂದಿತ್ತು. ಮನೇಲೇ ಹೋಮ್ ಮೇಡ್ ಆಗಿತ್ತಲ್ಲ, ಅದರಿಂದ ತುಂಬ ಚೆನ್ನಾಗಿ ಬಂದಿತ್ತು ಅನ್ಬೋದು. ಇನ್ನು ಇದು ನಾನೊಂದು ಹಿಟ್ಟು ಕಲಸಿರೋದ್ರಾಗ ಬಂದು ಒಂದು 100ರಿಂದ 150 ಪೂರಿ ಅಷ್ಟಾಗಿತ್ತು. ಇನ್ನು ಮಸಾಲೆಗೆ ರೆಡಿ ಮಾಡ್ಕೊಳೋದಕ್ಕೆ ಅಂದ್ಬಿಟ್ಟು ಬಾಣಲಿ ಬಿಸಿ ಇಟ್ಕೊಂಡು ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಒಂದು ಅರ್ಧ ಸ್ಪೂನಷ್ಟು ಮೆಣಸು, ಒಂದು ಅರ್ಧ ಸ್ಪೂನಷ್ಟು ಸೋಂಪು, ಒಂದು 4 ಲವಂಗ, ಒಂದೇ ಒಂದು ಸ್ವಲ್ಪ ಕಲ್ಲು ಹೂವು, 2 ಇಂಚಷ್ಟು ಚಕ್ಕೆ ಹಾಕ್ಕೊಂಡು ನೀಟಾಗಿ ಎಣ್ಣೆಲಿ ಫ್ರೈ ಮಾಡಿಕೊಂಡು, ಹಾಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು 2ರಿಂದ 3 ಹಸಿರು ಮೆಣಸಿನ್ಕಾಯಿ, ಒಂದು ಮೀಡಿಯಮ್ ಸೈಜ್ ಟೊಮೊಟೊ, ಒಂದು ಸ್ವಲ್ಪ ಅಷ್ಟು ಕೊತ್ತಂಬರಿ, ಒಂದು ಸ್ವಲ್ಪ ಪುದೀನ ಹಾಕ್ಕೊಂಡು ನೀಟಾಗಿ ಎಣ್ಣೆಲೆಲ್ಲ ಬಾಡಿಸ್ಕೊತಾ ಇದ್ದೀನಿ. ಇನ್ನು ಸ್ವಲ್ಪ ಅದಕ್ಕೆ ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಒಂದು 3ರಿಂದ 4 ಸ್ಪೂನಷ್ಟು ಬಟಾಣಿ ಹಾಕ್ಕೊಂಡು ನೀಟಾಗಿ ಎಣ್ಣೆಲಿ ಬಾಡಿಸ್ಕೊಂಡು, ಇನ್ನು ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಧನಿಯಾ, ಒಂದು ಅರ್ಧ ಸ್ಪೂನಷ್ಟು ಆಮ್ಚೂರು ಪೌಡರು, ಒಂದು ಅರ್ಧ ಸ್ಪೂನಷ್ಟು ಚಾಟ್ ಮಸಾಲ ಹಾಕಿ ನೀಟಾಗಿ ಎಣ್ಣೆಲೆಲ್ಲ ಫ್ರೈ ಮಾಡ್ಕೊಂಡೆಲ್ಲ ಆದಮೇಲೆ ಬಿಸಿ ಆರೋದಕ್ಕೆ ಬಿಟ್ಬಿಟ್ಟು ತಣ್ಣಗಾದ್ಮೇಲೆ ಮಿಕ್ಸಿ ಜಾರೊಳಗೆಲ್ಲ ಹಾಕ್ಕೊತಾ ಇದ್ದೀನಿ. ಇನ್ನು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ನುಣ್ಣಗೆ ರುಬ್ಕೊತಾ ಇದ್ದೀನಿ. ರುಬ್ಕೊಂಡಿದ್ದೆಲ್ಲ ಆದಮೇಲೆ ಇನ್ನು ಬಟಾಣಿ ಯಾವ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೋ ಅದೇ ಕುಕ್ಕರೊಳಗೆ ಮಸಾಲೆ ಎಲ್ಲ ಹಾಕ್ಕೊಂಡು, ರುಬ್ಕೊಂಡಿರೋಂಥ ಮಸಾಲೆ ಎಲ್ಲ ಹಾಕಿ ನೀಟಾಗಿ ನೀರೆಲ್ಲ ಹಾಕಿ ನಮ್ಗೆ ಎಷ್ಟು ಅದಕ್ಕೆ ಬೇಕೋ ಅಷ್ಟು ಅದಕ್ಕೆ ಹೆಚ್ಚಿಸ್ಕೊತಾ ಇದ್ದೀನಿ ನೀರು ಹಾಕಿ. ಇನ್ನು ಒಂದು ಮೀಡಿಯಮ್ ಸೈಜಷ್ಟು ಆಲೂಗೆಡ್ಡೆ ಬೇಯಿಸ್ಕೊಂಡಿರೋದನ್ನು ಸಹ ಅದರೊಳಗೆ ಹಾಕಿ ನೀಟಾಗಿ ಮಳ್ಳೋದಕ್ಕೆ ಅಂತ ಇಟ್ಕೊತಾ ಇದ್ದೀನಿ. ಇದಕ್ಕೆ ಯಾವುದೇ ಒಗ್ಗರಣೆ ಇಲ್ದಲೇ ಇರೋದ್ರಿಂದ ಬರೀ ಹಂಗೆ ಚೆನ್ನಾಗಿ ಮಳ್ಳಿಸ್ಕೊಂಡಷ್ಟು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅನ್ಬೋದು. ಇನ್ನು ಒಂದು ಪ್ಲೇಟ್ ತೊಗೊಂಡು ಒಂದು 6ರಿಂದ 7 ಪೂರಿಗಳ್ನ ಹಾಕ್ಬಿಟ್ಟು ಪುಡಿ ಪುಡಿ ಮಾಡ್ಕೊತಾ ಇದ್ದೀನಿ. ತುಂಬ ಟೇಸ್ಟ್ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಇನ್ನು ಇದಕ್ಕೆ ಎಲ್ಲ ಪುಡಿ ಎಲ್ಲ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಬೇಯಿಸ್ಕೊಂಡಿರೋಂಥ ಬಟಾಣಿ ಹಾಕ್ಕೊಂಡು ಅದ್ರ ಮೇಲೆ ಸೊ ಮಸಾಲೆನೂ ಸಹ ಅದು ಚೆನ್ನಾಗಿ ಮಳ್ಳಿರೋದ್ರಿಂದ ಅದನ್ನು ಹಾಕ್ಕೊಂಡು ಮೇಲ್ಗಡೆ ಈರುಳ್ಳಿ ಹಾಕಿ, ಕ್ಯಾರೆಟ್ ತುರಿ, ಕೊತ್ತಂಬರಿ, ಹಾಗೆ ಸೇವೆಲ್ಲ ಹಾಕ್ಕೊತಾ ಇದ್ದೀನಿ. ತುಂಬ ಟೇಸ್ಟ್ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ. ಇನ್ನು ನಾನು ಎಲ್ಲರಿಗೂ ಸಹ ಮನೇಲಿರೋರ್ಗೆಲ್ಲರಿಗೂ ಹಾಕ್ಕೊಡೋಣ ಅಂದ್ಬಿಟ್ಟು ಹಾಕ್ಕೊಡ್ತಾಯಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು. ನಾವು ಹೊರಗಡೆ ಯಾವ ಟೇಸ್ಟಲ್ಲಿ ತಿಂತೀವೋ ಅದೇ ಟೇಸ್ಟ್ ಬಂದಿತ್ತು ಅನ್ಬೋದು. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you for watching.
ನೋಡಮ್ಮ, ನಮ್ಮ ಅಣ್ಣನ ಮದುವೆ ಆಗ್ಬಿಟ್ಟು ಬಂದಾಗ ಹಂಚಿಗಡ್ಡಿ ಇದ್ದಂಗಿದ್ಲು, ಈಗ ಊದ್ಕೊಬಿಟ್ಟವಳೆ.
ಸುಳ್ಳು ಸುಳ್ಳು ಸುಳ್ಳು.